ಫ್ರೆಂಡ್ಸ್, ಇವತ್ತಿನ recipe healthy oats chilla recipe ನೋಡೋಣ ಬನ್ನಿ. ಇಲ್ಲಿ ಎಲ್ಲ finely chopped onion, carrot, capsicum, palak, green chilli, coriander, tomato ಎಲ್ಲ ತೊಗೋಬೇಕು. ಫೈನ್ಲಿ ಚಾಪ್ಡ್ ಆಗಿರಬೇಕು, ಅಂದರೆ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇರಬೇಕು. ಒಂದು ಬೌಲ್ ತೊಗೊಳ್ಳಿ. ಬೌಲಲ್ಲಿ ಹಾಫ್ ಕಪ್ ಓಟ್ಸ್ ಪೌಡರ್, ನೀವು ಹೋಲ್ ಓಟ್ಸು ಹಾಕ್ಬೋದು. ನನ್ನ ಹತ್ರ ಓಟ್ಸ್ ಪೌಡರ್ ಇತ್ತು, ಅದನ್ನು ಹಾಕ್ತಾಯಿದ್ದೀನಿ. ಸೊ ಒಂದು ಕ್ಯಾರೆಟ್ ತುಂಬ ಚಿಕ್ಕದಾಗಿ ಕಟ್ ಮಾಡಿರೋದು, ಈರುಳ್ಳಿ ಚಿಕ್ಕದಾಗಿ ಕಟ್ ಮಾಡಿರೋದು, ಒಂದು ಕ್ಯಾಪ್ಸಿಕಮು, ಟೊಮ್ಯಾಟೊ, ಗ್ರೀನ್ ಚಿಲ್ಲಿ, ಹಸಿಮೆಣಸಿನ್ಕಾಯಿ ಚೆನ್ನಾಗಿ ಕಟ್ ಮಾಡಿರೋದು ನಿಮ್ಗೆ ಬೇಕಾದಷ್ಟು, ಕೊತ್ತಂಬರಿ ಸೊಪ್ಪು, ಪಾಲಕ್ ಸೊಪ್ಪು, ಇದನ್ನೆಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಎಲ್ಲ ಚಿಕ್ಕ ಚಿಕ್ಕದಾಗಿ ಕಟ್ಟಾಗಿರಬೇಕು. ನೀವು ಚೋಪರ್ ಯೂಸ್ ಮಾಡ್ಕೋಬೋದು ಅಥವಾ ನಾರ್ಮಲ್ ನೈಫಲ್ಲಿನೂ ಕಟ್ ಮಾಡ್ಕೋಬೋದು. ನಾನು ಚೋಪರ್ ಯೂಸ್ ಮಾಡಿದ್ದೀನಿ. ಸೊ ಈಗ coriander powder 1.5 tea spoon, turmeric ಅಂದರೆ ಅರಿಶಿನ ಪೌಡರು 1 ಚಿಕ್ಕ ಸ್ಪೂನು, ಜೀರಿಗೆ ಚಿಕ್ಕ 2 ಸ್ಪೂನು, ರೆಡ್ ಚಿಲ್ಲಿ ಪೌಡರ್, ಇದು ಕಾಶ್ಮೀರಿ ಲಾಲ್ ನಾನು ಹಾಕ್ತಾ ಇರೋದು 1.5 ಸ್ಪೂನು. ಆಮೇಲೆ ರುಚಿಗೆ ತಕ್ಕಂಗೆ ಉಪ್ಪು, ನಿಮಗೆ ಎಷ್ಟು ಬೇಕೋ ಅಷ್ಟು ಅಡ್ಜಸ್ಟ್ ಮಾಡ್ಕೊಳ್ಳಿ. ಗರಂ ಮಸಾಲ ಚಿಕ್ಕ 2 ಸ್ಪೂನು. ಇಲ್ಲಿ 2 ಬಿಗ್ ಕಪ್ಪು ನಾನು ಓಟ್ಸ್ ಪೌಡರ್ ತೊಗೊಂಡಿದ್ದೀನಿ, ನನ್ನ ಹತ್ರ ಇದೆ. ಚಿಕ್ಕ ಕಪ್ಪು ಓಟ್ಸ್ ಪೌಡರು, ಇದು ಮಲ್ಟಿಗ್ರೇನ್ ಆಟ 1 ಬಿಗ್ ಕಪ್ಪು. ಸೊ ಇದನ್ನೆಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೀರನ್ನು ಸ್ವಲ್ಪ ಸ್ವಲ್ಪ ಹಾಕಿ ಮಿಕ್ಸ್ ಮಾಡಿ. ಚೀಲ ಅಲ್ವಾ, ಜಾಸ್ತಿ ನೀರು ಹಾಕಬಾರ್ದು, ಇಲ್ಲಾಂದರೆ ಅದು ತೆಳುವಾದರೆ ನಮಗೆ ಚೀಲ ಮಾಡೋಕ್ಕಾಗಲ್ಲ. ಸೊ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ಸೊ ಈ ಹಿಟ್ಟನ್ನು ಒಂದು 10-15 ಮಿನಿಟ್ಸ್ ಸೈಡಿಗೆ ಇಟ್ಬಿಡಿ. ಒಂದು 15 ಮಿನಿಟ್ಸ್ ಆಗಿದೆ. ಸೊ ಇವಾಗ ನೋಡಿ ಕನ್ಸಿಸ್ಟೆನ್ಸಿ ಯಾವ ಥರ ಇರುತ್ತೆ. ನಿಮ್ಗೆ ಬೇಕಾದರೆ ನೀರು ಹಾಕ್ಕೊಳ್ಳಿ, ಸ್ವಲ್ಪ ಗಟ್ಟಿ ಇದೆ. ಸೊ ನಾನು ನೀರು ಹಾಕೋತಾ ಇದ್ದೀನಿ. ಒಂದು ಕೈಯಲ್ಲೇ ಮಾಡ್ತಾ ಇರೋದ್ರಿಂದ ಬೌಲು ಈ ಕಡೆ ಆ ಕಡೆ ಆಗ್ತಾಯಿದೆ, ಬೌಲನ್ನು ಇಟ್ಕೊಳ್ಳಿ.
ನೋಡಿ, ಈ ಕನ್ಸಿಸ್ಟೆನ್ಸಿ ಓಕೆ. ನಿಮಗೆ ಬೇಕಾದರೆ ಇನ್ನೂ ನೀರು ಹಾಕ್ಕೋಬೋದು, ಬಟ್ ತುಂಬ ತೆಳು ಮಾಡ್ಕೊಳ್ಳೋಕೆ ಹೋಗ್ಬೇಡಿ, ಇಲ್ಲಾಂದರೆ ಚೀಲ ಕಟ್ಟಾಗಿಬಿಡುತ್ತೆ. ಸ್ವಲ್ಪ ತಿಕ್ಕಾಗಿದ್ರೇ ಚೆನ್ನಾಗಿ ಬರುತ್ತೆ. ಸೊ ಇವಾಗ ನನ್ನದು ಪ್ಯಾನ್ ಬಿಸಿ ಇದೆ, ಒಂದು ಗ್ಯಾಸ್ ಮೇಲೆ ಪ್ಯಾನ್ ಇಟ್ಕೊಂಡು ಬಿಸಿ ಇಟ್ಕೊಳ್ಳಿ. ಎಣ್ಣೆ ಹಚ್ಕೊಳ್ಳಿ ಒಂದು ಸೈಡಲ್ಲಿ. ಆಮೇಲೆ ನಮ್ಮ ಹಿಟ್ಟನ್ನು ಸ್ಲೋ ಆಗಿ ಸ್ಪ್ರೆಡ್ ಮಾಡಿ. ನಿಮ್ಗೆ ಚಿಕ್ಕದು ಬೇಕಾದರೆ ಚಿಕ್ಕದು ಹಾಕ್ಕೊಳ್ಳಿ, ದೊಡ್ಡ ಬೇಕಾದರೆ ದೊಡ್ಡದು ಹಾಕ್ಕೊಳ್ಳಿ. ನಿಮ್ಗೆ ಯಾವ ಥರ ಬೇಕೋ ಆ ಥರ ಹಾಕ್ಕೊಳ್ಳಿ. ಸೊ ಇವಾಗ ಲಿಡ್ನ ತಗೊಂಡು ಕ್ಲೋಸ್ ಮಾಡಿ 1-2 ಮಿನಿಟ್ಸ್, 1-2 ನಿಮಿಷ ಚೆನ್ನಾಗಿ ಕುಕ್ ಆಗಲಿ ಅದು ಒಳಗಡೆ. ಫ್ಲೇಮನ್ನು ಮಿಡಲಲ್ಲಿ ಇಟ್ಟು ಒಂದು ಸೈಡ್ ಬೆಂದಿದೆ, ಇನ್ನೊಂದು ಸೈಡಲ್ಲಿ ಫ್ಲಿಪ್ ಮಾಡಿ ಚೆನ್ನಾಗಿ ಬೆಂದಿದ್ರೆ ಚೆನ್ನಾಗಿ ಟೇಸ್ಟಾಗಿರುತ್ತೆ. ಇಲ್ಲಿ ನೋಡ್ಬೋದು ನಮ್ಮ ಚೀಲ ರೆಡಿ ಇದೆ ಆಲ್ರೆಡಿ. ಬಿಸಿ ಬಿಸಿ ಚೀಲ ಸವಿಯಲು ರೆಡಿ. ನಾವು ಚಟ್ನಿ ಜೊತೆ ತಿನ್ಕೋಬೋದು, ಉಪ್ಪಿನಕಾಯಿ ಜೊತೆಯೂ ತಿನ್ಕೋಬೋದು, ಅಥವಾ ಟೊಮೆಟೊ ಕೆಚಪ್ ಜೊತೆಯೂ ತಿನ್ಕೋಬೋದು. ನೋಡಿ ಎಷ್ಟು ಚೆನ್ನಾಗಾಗಿದೆ ಚೀಲ. ಒಂದು ಸಲ ಟ್ರೈ ಮಾಡಿ, ತುಂಬ ಹೆಲ್ದಿಯಾಗಿರುತ್ತೆ. ನನ್ನ ವಿಡಿಯೋ ಲೈಕ್ ಆದಲ್ಲಿ ಪ್ಲೀಸ್ ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thanks for watching video. Bye.